Hi guys, ಎಲ್ಲರಿಗೂ ನಮಸ್ಕಾರ. Welcome back to Vasavi H YouTube channel. ನಾನು ಇವತ್ತು ಮೈಸೂರಿಗೆ ಹೊರಟಿದ್ದೀನಿ. ಏನಕ್ಕಂತ ಅಂದರೆ ನೀವು ನೋಡ್ತಾ ಇರ್ಬೋದು, ನಾನು ಸಹ ಲೈಟಿಂಗ್ಸ್ನ ನೋಡೋಕೆ ಬಂದಿದ್ದೀನಿ. ಹೌದು, ಈ ಲೈಟಿಂಗ್ಸ್ ನಮಗೆ ದಸರಾ ಸೀಸನಲ್ಲಿ ಅಷ್ಟೇ ನೋಡೋಕ್ಕೆ ಸಿಗುವಂಥದ್ದು. ಅದು ಸಹ ಇಡೀ ಮೈಸೂರನ್ನ ಈ ಲೈಟಿಂಗ್ಸಿಂದ ಅಲಂಕಾರ ಮಾಡಿರ್ತಾರೆ. ಅದನ್ನು ನೋಡೋಕೆ ನಿಜಕ್ಕೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಸುಂದರವಾಗಿ ಕಾಣಿಸುತ್ತೆ ನಮ್ಮ ಮೈಸೂರು. ಈ ಅಕ್ಟೋಬರ್ ಮಂತ್ ಅಂದರೆ ಒಂಥರ ಖುಷಿ ಆ್ಯಂಡ್ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಏನಕ್ಕಂದರೆ ನಮ್ಮ ನಾಡ ಹಬ್ಬ ಆದಂತಹ ದಸರಾನ ಸೆಲೆಬ್ರೇಟ್ ಮಾಡುವಂತಹ ಒಂದು ಮಂತ್. ಆ್ಯಂಡ್ ಈ ಸಲ ದಸರಾದಲ್ಲಿ ನಮಗೆ ಸ್ಪೆಷಲ್ ಆಗಿ ಡ್ರೋನ್ ಶೋ ಅಂತ ಅರೇಂಜ್ ಮಾಡಿದರು. ಸೊ ನಾವು ಅಲ್ಲಿಗೆ ನೋಡೋಣ ಅಂತ ಬನ್ನಿ ಮಂಟಪ ಹತ್ರ ಹೋದ್ವಿ. ಬಟ್ ಹಾರ್ ಗೇಟ್ ಇದೆ, ಹಾರ್ ಗೇಟ್ನಲ್ಲೂ ಸಹ ಜನ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಯಾರನ್ನು ಸಹ ಒಳಗೆ ಬಿಡ್ತಿರ್ಲಿಲ್ಲ. ಆಲ್ರೆಡಿ ಒಳಗಡೆ ಇಲ್ಲಾಂದ್ರೂ ಟೆನ್ ತೌಸಂಡ್ ಮೆಂಬರ್ಸ್ ಇದ್ದರು. ಆದ್ದರಿಂದ ಎಲ್ಲರೂ ಕಾಂಪೌಂಡ್ ಹತ್ರ ಹೋಗೋದು, ನಾವು ಸಹ ಹೋದ್ವಿ. ಬಟ್ ನೋ ಯೂಸ್ ಆಯಿತು. ಏನಕ್ಕಂದರೆ ಈ ಸಲ ಡ್ರೋನ್ ಶೋ ಎಂಟರಿಂದ ಎಂಟು ಕಾಲಿಗೆ ಸ್ಟಾರ್ಟ್ ಆಗಿತ್ತು. ನಾವು ಎಕ್ಸಾಕ್ಟ್ ಏಯ್ಟಿಗೆ ಹೋದರೂ ಸಹ ಡ್ರೋನ್ ಶೋ ಅಲ್ಲಿ ಆಗಲಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ. ವೆಯ್ಟ್ ಮಾಡಿದ್ವಿ ಒಂದು ಹಾಫ್ ಆನ್ ಅವರ್, ಸಿಗಲಿಲ್ಲ ನಮಗೆ. ಸೊ ಬೇರೆ ಕಡೆ ನೋಡೋಣ ಅಂತ ನಾವು ಬಂದ್ವಿ. ನೋಡ್ತಿರ್ಬೋದು, ಎಲ್ಲಿ ನೋಡಿದ್ರು ಬರೀ ಲೈಟಿಂಗ್ಸೇ. ಹೌದು, ಎಲ್ಲೂ ನೋಡಿದ್ರು ನಿಮಗೆ ಜನಗಳಿರ್ತಾರೆ, ಲೈಟಿಂಗ್ಸ್ ಇರುತ್ತೆ, ಸೆಲ್ಫಿ, ಫೋಟೋಸ್ ಹೀಗೆ ತುಂಬಿರುತ್ತೆ ರೋಡೆಲ್ಲ. ಆ್ಯಂಡ್ ರೋಡ್ ತುಂಬ ಜನ ಎಷ್ಟು ಕ್ರೌಡಾಗಿರ್ತಾರೆ ಅಂತಂದರೆ ಅದು ಮೈಸೂರು ನೋಡೋಕ್ಕೆ ಈ ಮಂತ್ ಅಷ್ಟೇ ಆ ರೀತಿ ಕ್ರೌಡ್ ಸಿಗುವಂಥದ್ದು ಅಂತ ಹೇಳ್ತೀನಿ. ನಮ್ಮ ಕರ್ನಾಟಕದಲ್ಲಿರುವಂತಹ ಎಲ್ಲ ಜಿಲ್ಲೆಯಿಂದನೂ ಈ ತಿಂಗಳು ಮೈಸೂರಿಗೆ ಬರ್ತಾರೆ. ಅದು ದಸರಾಗೋಸ್ಕರ, ಹಾಗೆ ದಸರಾದ ಸೀಸನ್ನಲ್ಲಿ ನಡೆಯುವಂತಹ ಒಂದು ಶೋಗಳಿಗೋಸ್ಕರ. ನಾವು ಡ್ರೋನ್ ಶೋ ಆಗಲಿಲ್ಲ, ಸೊ ಅದರಿಂದ ನಾವು ಫ್ಲವರ್ ಶೋಗೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಸಹ ಫ್ಲವರ್ ಶೋಗೆ ಹೋಗ್ತಾ ಇದ್ದೀವಿ. ನೋಡಿ ನೀವು ಸಹ ಲೈಟಿಂಗ್ಸ್ನ. ಇನ್ನು ಯಾರೆಲ್ಲ ದಸರಾ ಲೈಟಿಂಗ್ಸ್ನ ನೋಡೋಕೆ ಬಂದಿಲ್ಲ ಅವರು ಬಂದು ಮಿಸ್ ಮಾಡದೆ ನೋಡಿ. ನಿಜಕ್ಕೂ ಒಂದು ಸ್ವರ್ಗ ಅಂತಲೇ ಹೇಳ್ಬೋದು ಮೈಸೂರು ಈ ತಿಂಗಳಲ್ಲಿ. ಇದು ವರ್ಷಕ್ಕೊಮ್ಮೆ ಸಿಗುವಂತಹ ಒಂದು ಆಪರ್ಚುನಿಟಿ, ಯಾರೂ ಮಿಸ್ ಮಾಡ್ಕೋಬೇಡಿ, ಬಂದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಲೈವಲ್ಲಿ ಅಂತ ನೀವೇ ಎಂಜಾಯ್ ಮಾಡಿ.
ನೆಕ್ಸ್ಟ್ ನಾವು ಹೊರಟಿದ್ದು ಫ್ಲವರ್ ಶೋ ಕಡೆಗೆ. ಈ ಫ್ಲವರ್ ಶೋ ದಸರಾ ಸೀಸನ್ನಲ್ಲಿ ಪ್ರತಿ ವರ್ಷ ಮಾಡ್ತಾರೆ. ಹಾಗೆ ಈ ವರ್ಷವೂ ಸಹ ತುಂಬ ವಿಭಿನ್ನವಾಗಿ ಮಾಡಿದ್ದಾರೆ ಅಂತ ಹೇಳ್ತೀನಿ. ಹೌದು, ಹಾಗೆ ತುಂಬ ಅಟ್ರಾಕ್ಟಿವ್ ಆಗಿದೆ ಅಲ್ಲಿ ನೋಡೋಕ್ಕೂ ಸಹ. ಪ್ರತಿಯೊಬ್ಬರಿಗೂ ಸಹ ಐವತ್ತು ರೂಪಾಯಿನ ತೊಗೊಂಡು ಒಂದು ಟಿಕೆಟ್ ಕೊಡ್ತಾರೆ. ಆ ಟಿಕೆಟ್ನ ತೋರಿಸಿ ನಾವು ಒಳಗಡೆ ಹೋಗಬೇಕು. ನಾವು ಟೋಟಲ್ ಟೆನ್ ಮೆಂಬರ್ಸ್ ಬಂದಿದ್ವಿ. ಸೊ ಟೆನ್ ಮೆಂಬರ್ಸು ಸಹ ಟಿಕೆಟ್ನ ತಗೊಂಡು ಒಳಗಡೆ ಹೊರಟ್ವಿ. ಟಿಕೆಟ್ ತಗೊಳ್ಳದೆ ನಮ್ಮನ್ನ ಒಳಗಡೆ ಎಂಟ್ರಿ ಮಾಡಿಸಲ್ಲ, ಅಲ್ಲಿ ಹೊರಗಡೆ ಇರ್ತಾರೆ. ಸೊ ಮಸ್ಟ್ ಆ್ಯಂಡ್ should ಎಲ್ಲರೂ ಸಹ ಇಲ್ಲಿ ಟಿಕೆಟ್ ತೊಗೋಬೇಕು. ಆ್ಯಂಡ್ ಒಳಗಡೆ ಬಂದರೆ ತುಂಬ ಜನ ಇರ್ತಾರೆ. ಎಷ್ಟು ಕ್ರೌಡ್ ಅಂತ ಹೇಳಿದರೆ ತುಂಬ ಇರುತ್ತೆ. ಯಾವ ಶೋಗೆ ಹೋದರೂ ಸಹ ಇಷ್ಟು ಕ್ರೌಡ್ ಇರುತ್ತೆ. ಬಟ್ ಆದರೂ ನೋಡೋಕ್ಕೆ ಖುಷಿ ಅನಿಸುತ್ತೆ. ಇವಾಗ ಫ್ಲವರ್ ಶೋ ಓಪನ್ ಆಗಿ ತ್ರೀ ಡೇಸ್ ಆಗಿರೋದ್ರಿಂದ ಎಲ್ಲ ಹೂಗಳು ಫ್ರೆಶ್ ಆಗಿತ್ತು, ನೋಡೋಕ್ಕೆ ತುಂಬ ಖುಷಿ ಅನ್ನಿಸ್ತಾ ಇತ್ತು. ನೀವೇನಾದರೂ ಇನ್ನೂ ಬಂದಿಲ್ಲ ಅಂತಂದರೆ ದಸರಾ ಮುಗಿಯೋಷ್ಟರಲ್ಲಿ ಬನ್ನಿ. ಏನಕ್ಕೆ ಅಂದರೆ ದಸರಾ ಆದಮೇಲೆ ಹೂವೆಲ್ಲ ಬಾಡೋಗಿರುತ್ತೆ, ಆಗ ನೋಡೋಕ್ಕೆ ನಿಮಗೆ ಅಷ್ಟು ಖುಷಿ ಅನಿಸಲ್ಲ. ಆ್ಯಂಡ್ ಹಾಗೆ ತುಂಬ ಅಲ್ಲಿ ಐಟಮ್ಸ್ಗಳೆಲ್ಲ ಇರಲ್ಲ, ಎಲ್ಲ ಒಂಥರ ಬ್ರೇಕೆಲ್ಲ ಆಗಿರ್ಬೋದು ಇಷ್ಟು ಜನ ಕ್ರೌಡ್ ಇರೋದ್ರಿಂದ. ಸೊ ಆದ್ದರಿಂದ ಇವಾಗಲೇ ಬಂದು ನೋಡಿ, ನಿಮ್ಗೆ ಖುಷಿ ಅನಿಸುತ್ತೆ, ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡ್ಬೋದು. ಇಲ್ಲಿ ಫ್ಯಾಮಿಲಿ ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ತುಂಬ ವಿಶೇಷ ವಸ್ತುಗಳನ್ನ ಹೂವಿನಿಂದ ಅಲಂಕಾರ ಮಾಡಿರ್ತಾರೆ. ನೋಡ್ಬೋದು, ಇಲ್ಲಿ ಹಾರ್ಟ್ ಶೇಪ್ನಲ್ಲಿ ರೋಸಿಂದ ಅಲಂಕಾರ ಮಾಡಿದ್ದಾರೆ. ಕೆಳಗಡೆ ಮೈಸೂರು ಅಂತ ಬರೆದಿದ್ದಾರೆ, ಅದು ಕಾಣಿಸ್ತಾ ಇಲ್ಲ. ಸೊ ಇಲ್ಲಿ ತುಂಬ ಜನ ಸೆಲ್ಫಿಲೇ ಮುಳುಗೋಗಿರ್ತಾರೆ, ಹಾಗೆ ನಂತರ ಯೂಟ್ಯೂಬ್ಗೆ ವೀಡಿಯೋ ಮಾಡ್ತಾ ಇರ್ತಾರೆ. ಸೊ ಆ ರೀತಿ ಎಲ್ಲ ಎಲ್ಲ ಕಡೆ ಕಾಮನ್ ಆಗಿದೆ ಈಗ. ಆ್ಯಂಡ್ ನಾನು ಹೇಳಿದ್ನಲ್ಲ, ಈ ರೀತಿ ವಿಭಿನ್ನವಾಗಿ ಮಾಡಿದ್ದಾರೆ ಅಂತ. ಈ ವರ್ಷ ಈ ರೀತಿ ಮಾಡಿರುವಂಥದ್ದು. ನಾನು ಪ್ರತಿ ವರ್ಷ ಫ್ಲವರ್ ಶೋಗೆ ಬರ್ತೀನಿ, ಬಟ್ ಈ ವರ್ಷ ತುಂಬ ತುಂಬ ಅಂದರೆ ತುಂಬ ಡಿಫ್ರೆಂಟ್ ಆಗಿತ್ತು, ಹಾಗೆ ತುಂಬ ಖುಷಿ ಕೊಡೋ ಹಾಗಿತ್ತು. ನೋಡಿ ಯಾವ ರೀತಿ ಎಂಟ್ರೆನ್ಸ್ಗೆ ಎಷ್ಟು ಇದಾಗಿ ಮಾಡಿದ್ದಾರೆ ಅಂತ, ತೋರಣ ಥರ ಎಲ್ಲ. ಹಾಗೆ ಸೈಡ್ನಲ್ಲಿ ಬೊಕ್ಕೆ ಇದೆ, ಅದು ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಫ್ಲವರ್ ಶೋನಲ್ಲಿ ಪ್ರತಿ ವರ್ಷ ಒಂದು ಥೀಮ್ನ ಇಟ್ಕೊಂಡು ಮಾಡ್ತಾರೆ. ಲಾಸ್ಟ್ ಇಯರ್ ಚಂದ್ರಯಾನ ಮಾಡಿದರು, ಆದರೆ ಈ ವರ್ಷ ನಮಗೆ ಸಂಸತ್ ಭವನ ನೋಡ್ಬೋದು, ಆ ರೀತಿ ಮಾಡಿದ್ದಾರೆ. ನೋಡಿ ಇಲ್ಲಿ ಸಂಸತ್ ಭವನವನ್ನು ಫ್ಲವರ್ ಇಂದ ಅವರು ಕಟ್ಟಿರುವಂಥದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದು ಒಳಗಡೆ ಹೋದರೆ ನಮಗೆ ಫಸ್ಟ್ ಕಾಣುವಂಥದ್ದೇ ಇದು ಸಂಸತ್ ಭವನ. ಅಲ್ಲಿ ಅಂಬೇಡ್ಕರ್ ಆಗಿರ್ಬೋದು, ಜವಾಹರ್ಲಾಲ್ನ ಆಗಿರ್ಬೋದು, ಹಾಗೆ ತುಂಬ ಜನ ಗಣ್ಯ ವ್ಯಕ್ತಿಗಳನ್ನ ಅಲ್ಲಿ ಸ್ಟ್ಯಾಚು ಥರ ನಿಲ್ಲಿಸಿದ್ದಾರೆ.
ಈ ಸಂಸತ್ ಭವನ ಅಲ್ಲದೆ ಮುಂದೆ ನಮಗೆ ಅಕ್ಕ ಮಹಾದೇವಿ ಸಭೆ, ಹಾಗೆ ಬುದ್ಧ, ಈ ರೀತಿ ಸ್ಟ್ಯಾಚುಗಳೆಲ್ಲ ನಮಗೆ ಕಾಣಿಸುತ್ತೆ ನೋಡಿ. ಸೊ ಅಲ್ಲಿಂದ ಹೊರಗಡೆ ಬಂದರೆ ನಮಗೆ ಈ ರೋಬೋಟ್ ಬಟರ್ಫ್ಲೈನ ನೋಡ್ಬೋದು. ನೋಡಿ, ಅದು ರೋಬೋಟ್ ಥರ ಹೇಗೆ ಫ್ಲೈ ಮಾಡ್ತಾ ಇದೆ ಅಂತ, ಹಾಗೆ ಎಷ್ಟು ದೊಡ್ಡದಾಗಿ ಅದನ್ನು ರೆಡಿ ಮಾಡಿದ್ದಾರೆ ಅಂತ. ನಾನು ಹೇಳಿದ್ನಲ್ಲ, ಈ ವರ್ಷ ವಿಭಿನ್ನವಾಗಿದೆ ಫ್ಲವರ್ ಶೋ ಅಂತ, ಅದು ಇದೇ ಕಾರಣದಿಂದ ವಿಭಿನ್ನ ಆಗಿರೋದು ಅಂತ ಹೇಳ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದರೆ, ಇದು ದೂರದಿಂದ ಇದು ಮಸ್ಕಿಟೋ ಥರ ಕಾಣಿಸುತ್ತೆ, ಬಟ್ ಇದು ಮಸ್ಕಿಟೋ ಅಲ್ಲ, ಬಟರ್ಫ್ಲೈ ಥೀಮ್ ಅವ್ರು ಮಾಡಿರುವಂಥದ್ದು. ಜನ ಅಂತೂ ಇಲ್ಲಿ ಫೋಟೋ ತೊಗೊಳಕ್ಕೆ ತುಂಬಾ ತುಂಬ ಮುಗಿಬೀಳ್ತಾಯಿದ್ರು. ಆ ಪ್ಲೇಸಲ್ಲಿ ರೆಸ್ಟೇ ಇಲ್ಲ ಅಂತ ಹೇಳ್ತೀನಿ. ಎಲ್ಲಿ ಯಾರು ಒಬ್ಬರು ಹೋದರೆ ಇನ್ನೊಬ್ಬರು ಬಂದು ಫೋಟೋ ತೆಗಿತಾರೆ, ಅಷ್ಟು ಅಟ್ರಾಕ್ಟಿವ್ ಆಗಿದೆ. ಎಲ್ಲರಿಗೂ ಸಹ ಆಸೆ ಆಗೇ ಆಗುತ್ತೆ. ಹಾಗೆ ಅದೇ ಪಕ್ಕದಲ್ಲಿ ಇಲ್ಲಿ ನೋಡ್ಬೋದು, ರೋಬೋಟ್ ಬಟರ್ಫ್ಲೈ ಶೋ ಅಂತ ನಡೀತಾ ಇದೆ. ಈ ಶೋ ನಮಗೆ ಫ್ರೀ ಅಂದ್ಕೊಂಡು ನಾವು ನೋಡೋಣ ಅಂತ ಹೊರಡ್ತಾ ಇದ್ದೀವಿ, ಬಟ್ ಇದು ಫ್ರೀ ಅಲ್ಲ. ನಾನು ಮುಂದೆ ತೋರಿಸ್ತೀನಿ ನೋಡಿ ನಿಮಗೆ. ಆ್ಯಂಡ್ ಹೊರಗಡೆ ನೋಡಿ, ಬಟರ್ಫ್ಲೈದೆಲ್ಲ ಚಿತ್ರಗಳನ್ನ ಹಾಕಿದ್ದಾರೆ ಅಟ್ರಾಕ್ಟಿವ್ ಆಗಿ ಕಾಣಿಸೋಕೆ. ಆ್ಯಂಡ್ ಒಳಗಡೆ ಸಹ ತುಂಬ ಬಟರ್ಫ್ಲೈ ಬಗ್ಗೆನೇ ಒಂದು ಥೀಮ್ ಇಟ್ಕೊಂಡು ಅಲ್ಲೆಲ್ಲ ಮಾಡಿದ್ದಾರೆ. ನೋಡ್ಬೋದು ಇಲ್ಲಿ ಈ ಬಟರ್ಫ್ಲೈ ರೋಬೋಟ್ ಬಟರ್ಫ್ಲೈ ಶೋ ನೋಡೋಕೆ ಒಳಗಡೆ ಹೋಗ್ಬೇಕಂದ್ರೆ ನಾವು ಐವತ್ತು ರೂಪಾಯಿನ ಪೇ ಮಾಡಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗಬೇಕಾಗಿರುವಂಥದ್ದು. ಸೊ ನಮಗೆ ಟೈಮ್ ಆಗುತ್ತೆ ಅಂತ ಆಲ್ರೆಡಿ ಟೈಮ್ ನೈನ್ ತರ್ಟಿ ಆಗಿತ್ತು, ಇನ್ನೂ ಟೈಮ್ ಆಗುತ್ತೆ ಅಂತ ನಾವು ಹೊರಗಡೆ ಹೋಗಲಿಲ್ಲ, ನಾವು ಬಂದ್ವಿ. ನೀವು ನೋಡ್ತಾ ಇದ್ದೀರಲ್ಲ, ಇದು ಜಟಕ ಗಾಡಿ. ಈ ಜಟ್ಕ ಗಾಡಿನೂ ಸಹ ಫ್ಲವರ್ ಇಂದ ಅಲಂಕಾರ ಮಾಡಿದ್ದಾರೆ. ಇದನ್ನು ಮೈಸೂರು ಅರಮನಾ ಮಂಡಳಿ ಅವರು ಪ್ರೆಸೆಂಟೇಷನ್ ಕೊಟ್ಟಿರುವಂಥದ್ದು. ನಿಮಗೆ ಇಲ್ಲಿ ತುಂಬ ತರಹ ಐಟಮ್ಸ್ಗಳು ಪ್ರೆಸೆಂಟೇಷನ್ನ ಕೊಟ್ಟಿದ್ದಾರೆ, ಹಾಗೆ ಅವೇರ್ನೆಸ್ ಮಾಡೋಕ್ಕೂ ಸಹ ಇಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ಡಿಫ್ರೆಂಟ್ ಥಿಂಗ್ಸ್ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತಹ ಐದು ಯೋಜನೆಗಳನ್ನು ಸಹ ಇಲ್ಲಿ ಪ್ರೆಸೆಂಟೇಷನ್ನ ಇಟ್ಟಿದ್ದಾರೆ ನೋಡಿ. ಇದೊಂಥರ ಸ್ಪೆಷಲ್ ಅಂತ ಹೇಳ್ಬೋದು. ಆ ಬಸ್ನ ಅಲಂಕಾರ ಮಾಡಿ K S R T C ಅಂತ ಹಾಕಿದ್ದಾರೆ. ಹಾಗೆ ಐದು ಯೋಜನೆ ಆದಂತಹ ಗೃಹಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ ಆ್ಯಂಡ್ ಸ್ತ್ರೀಶಕ್ತಿ ಎಲ್ಲವನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಐದು ನೇಮ್ಗಳು ಸಹ ಇದೆ. ಸೊ ಈ ರೀತಿ ನೋಡೋಕ್ಕೆ ನಿಮಗೆ ತುಂಬ ಸಿಗುತ್ತೆ.
ಆ್ಯಂಡ್ ಇದು ಅಂತೂ ಮಸ್ಟ್ ಆ್ಯಂಡ್ should ಇದ್ದೇ ಇರುತ್ತೆ ಅಂತ ಹೇಳ್ಬೋದು ಪ್ರತಿ ವರ್ಷ. ಈ ಲೈಟಿಂಗ್ಸ್ ಅಂತ ಅಂದರೆ ಆ ಲೈಟಿಂಗ್ಸ್ ಜೊತೆ ಈ ಲೈಟಿಂಗ್ಸು ಏನೋ ಒಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ನೀವು ಏನೇ ಬೈ ಮಾಡ್ತೀರಾ ಅಂತ ಅಂದರೂ ತುಂಬ ಕಾಸ್ಟ್ಲಿ ಹೇಳ್ತಾರೆ. ನೀವು ಸ್ವಲ್ಪ ಬಾರ್ಗಿಂಗ್ ಮಾಡಬೇಕಾಗುತ್ತೆ. ನೀವು ಬಾರ್ಗಿಂಗ್ ಮಾಡಿದ್ರೆ ಕಡಿಮೆ ಮಾಡ್ಕೋತಾರೆ, ಇಲ್ಲ ಅಂತಂದರೆ ಅವ್ರು ಹೇಳಿದ ರೇಟ್ನೇ ಕೊಟ್ಬಿಟ್ಟು ತೊಗೋಬೇಕಾಗುತ್ತೆ. ಈ ರೀತಿ ನಿಮಗೆ ತುಂಬ ಸಿಗುತ್ತೆ ಅಲ್ಲಿ. ಆ್ಯಂಡ್ ನಾನು ಸಹ ಒಂದು ಹೆಡ್ ಬ್ಯಾಂಡ್ ಆ್ಯಂಡ್ ಹಾಟ್ ಸ್ಟಿಕ್ನ ತೊಗೊಂಡೆ. ಸೊ ನಾನು ಸಹ ಬಾರ್ಗಿಂಗ್ ಬಾರ್ಗಿಂಗ್ ಮಾಡೇ ಕಡಿಮೆ ರೇಟ್ ಮಾಡಿಸ್ಕೊಂಡು ತೊಗೊಂಡಿದ್ದೀನಿ. ಡೈರೆಕ್ಟ್ ನಿಮಗೆ ಹೈ ಪ್ರೈಸ್ ಹೇಳ್ತಾರೆ. ಆ್ಯಂಡ್ ಅಲ್ಲಿಂದ ಮುಂದೆ ಬಂದರೆ ನಂದು ಮನೆ ಹತ್ರ ರಂಗೋಲಿ ಬಿಡೋಕ್ಕೆ ರಂಗೋಲಿದು ಪ್ಲೇಟ್ ತೊಗೋಬೇಕಿತ್ತು. ಸೊ ಅಲ್ಲಿಗೆ ಹೊರಟ್ವಿ. ಅದನ್ನು ಸಹ ಒಂದು ಬೈ ಮಾಡಿ ಈಗ ಬೇರೆ ಕಡೆ ಹೊರಡ್ತಾ ಇದ್ದೀವಿ. ಬೇರೆ ಕಡೆ ಅಂದರೆ ಫ್ಲವರ್ ಶೋನೇ ಫುಡ್ ಐಟಮ್ ಹತ್ರ ಹೋಗ್ತಾ ಇದ್ದೀವಿ. ನಾನು ಹಾಗೆ ನಮ್ಮ ಫ್ಯಾಮಿಲೀಸ್ ಬಂದಿದ್ವಿ. ಸೊ ನಮ್ಮ ಫ್ಯಾಮಿಲೀಸ್ ಅಂದರೆ ನಮ್ಮ ಅತ್ತೆ ಮಗಳು, ಇವಳನ್ನ ನೀವು ಬೇರೆ ಬ್ಲಾಗಲ್ಲೆಲ್ಲ ನೋಡಿರ್ತೀರ. ಆ್ಯಂಡ್ ನನ್ನ ತಂಗಿ, ನಮ್ಮ ಚಿಕ್ಕಪ್ಪ, ನನ್ನ ಹಸ್ಬೆಂಡ್, ನಮ್ಮ ಅತ್ತೆ, ನಾವು ಇಷ್ಟು ಜನ ಬಂದಿದ್ದು. ನಾನು ಇಲ್ಲಿ ನೋಡಿದ್ದಂದರೆ ತುಂಬ ಜನ ಫ್ಯಾಮಿಲಿ ಜೊತೆನೇ ಬಂದು ಟೈಮ್ ಸ್ಪೆಂಡ್ ಮಾಡಿರೋದಿಲ್ಲಿ. ಹೌದು, ಫ್ಯಾಮಿಲಿ ಜೊತೆ ಬಂದರೆ ಖುಷಿ ಅನಿಸುತ್ತೆ, ಇಲ್ಲಿ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ತುಂಬ ಫೆಸಿಲಿಟೀಸ್ ಇದೆ, ಐಟಮ್ಸ್ ಇದೆ ನೋಡೋಕ್ಕೆಲ್ಲ. ಸೊ ಮಕ್ಳ ಜೊತೆನೂ ಬಂದರೆ ಅವರು ಅವರು ಸಹ ತುಂಬ ಖುಷಿ ಪಡ್ತಾರೆ. ಇವಾಗ ನಾವು ಫುಡ್ ಸ್ಟ್ರೀಟ್ನಲ್ಲಿದ್ದೀವಿ. ನಾನೊಂದು ಸ್ಪ್ರಿಂಗ್ ಪೊಟ್ಯಾಟೊ ತೊಗೊಂಡೆ ಅಷ್ಟೇ. ಇಲ್ಲಿ ನಿಮಗೆ ಎಲ್ಲ ಜಿಲ್ಲೆಗಳದ್ದು ಏನು ಸ್ಪೆಷಲ್ ಇರುತ್ತೆ ಅದನ್ನು ನೀವು ಇಲ್ಲಿ ಟೇಸ್ಟ್ ಮಾಡ್ಬೋದು. ಎಕ್ಸಾಂಪಲ್ ದಾವಣಗೆರೆ ಬೆಣ್ಣೆ ದೋಸೆ ಆಗಿರ್ಬೋದು, ಮೈಸೂರ್ದು ಪೇಡ ಆಗಿರ್ಬೋದು, ಮೈಸೂರು ಪಾಕ್ ಆಗಿರ್ಬೋದು, ಮಂಡ್ಯದು ಕಬ್ಬಿನ ಹಾಲು ಆಗಿರ್ಬೋದು. ಈ ರೀತಿ ನಿಮಗೆ ಇಲ್ಲಿ ಎಲ್ಲ ತರಹ ಸಿಗುತ್ತೆ. ಈ ಫ್ಲವರ್ ಶೋ ಅಲ್ಲದೆ ನಿಮಗೆ ಆಹಾರ ಮೇಳ ಅಂತ ಸಪ್ರೇಟ್ ಮಾಡಿದ್ದಾರೆ. ಅಲ್ಲೂ ಸಹ ನಿಮಗೆ ಆಹಾರ ಮೇಳ ಅಂತಂದರೆ ಬರೀ ಫುಡ್ಡೇ ಇರುತ್ತೆ ಅಲ್ಲಿ. ಇನ್ನೂ ತುಂಬ ಸ್ಪೆಷಲ್ ವೆರೈಟೀಸ್ ಎಲ್ಲ ಇರುತ್ತೆ ಅಲ್ಲಿ, ನೀವು ಅಲ್ಲಿಗೂ ಸಹ ಹೋಗ್ಬೋದು. ಆ್ಯಂಡ್ ಈ ವೀಲ್ ನೋಡ್ತಾ ಇದ್ದೀರಲ್ಲ, ಅದಕ್ಕೂ ಲೈಟಿಂಗ್ಸ್ ಹಾಕಿದ್ದಾರೆ. ಅದೆಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿದೆ ನೋಡಿ. ಆ ವೀಲ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಾನು ಹೇಳೋದೇನೆಂದರೆ, ಇನ್ನು ಯಾರೆಲ್ಲ ಬಂದು ನೋಡಿಲ್ಲ ಮೈಸೂರಿಗೆ ಬಂದು ನೋಡಿ, ಖುಷಿ ಪಡಿ, ಎಂಜಾಯ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಎಲ್ಲ ಕರ್ಕೊಂಡು ಬನ್ನಿ. ಅಂದರೆ ತುಂಬ ಕ್ರೌಡ್ ಇರುತ್ತೆ, ದೂರದಿಂದ ಬರೋರು ಬೇಗ ಬಂದು ಬೇಗ ನೋಡ್ಕೊಂಡು ಹೋಗಿ. ನಮ್ಗೆ ಆಲ್ರೆಡಿ ಟೆನ್ ತರ್ಟಿ ಆಗಿದೆ. ಸೊ ನಾವು ಮೈಸೂರು ಇರೋದ್ರಿಂದ ಏನಿಲ್ಲ ಹೋಗ್ಬೋದು. ದೂರ ಆದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಬೇಗ ಬಂದು ಬೇಗ ನೋಡಿಕೊಂಡು ಹೊರಡಿ. ಟ್ರಾಫಿಕ್ ಇರುತ್ತೆ, ಅಲ್ಲಿ ಟ್ರಾಫಿಕಲ್ಲಿ ಸಿಗಾಕೊಂಡ್ರೆ half an hour one hour ನಾವು ಹೊರಗಡೆ ಬರೋಕ್ಕಾಗಲ್ಲ, ಅಷ್ಟು ಟ್ರಾಫಿಕ್ ಇದೆ ಮೈಸೂರಿನಲ್ಲಿ ಇವಾಗ. ಸೊ ಬೆಸ್ಟ್ ಅಂತ ಅಂದರೆ ನೀವು ಎಲ್ಲಾದರೂ ಒಂದು ಕಡೆ ಗಾಡಿನ ಪಾರ್ಕ್ ಮಾಡಿ ನಡ್ಕೊಂಡು ಎಲ್ಲ ವಿಸಿಟ್ ಕೊಡೋದೇ ಬೆಸ್ಟ್ ಅಂತ ಹೇಳ್ತೀನಿ. ನಾವು ಸಹ ಅದೇ ರೀತಿ ಮಾಡಿದ್ವಿ.
ಆ್ಯಂಡ್ ಈಗ ಫೈನಲಿ Flower show ಎಲ್ಲ ನೋಡಿದ್ದಾಯಿತು. ಈಗ ಹೊರಡ್ತಾ ಇದ್ದೀವಿ ಮನೆಗೆ. ಬೇರೆ ಎಲ್ಲೂ ಸಹ ನೋಡೋಕ್ಕಾಗಲ್ಲ, ಆಲ್ರೆಡಿ ಟೆನ್ ತರ್ಟಿ ಆಗಿದೆ. ಇನ್ನು ಮನೆಗೆ ಹೋಗೋಷ್ಟರಲ್ಲಿ ಲೆವೆನ್ ತರ್ಟಿ ಟ್ವೆಲ್ ಆಗಿಬಿಡುತ್ತೆ. ನಾನು ಹೇಳಿದೆ ಮಕ್ಕಳಿಗೆ ಆಟಾಡೋಕ್ಕೆ ಸಾಮಾನ್ಸ್ ಆ್ಯಂಡ್ ಗೇಮ್ಸ್ ಎಲ್ಲ ಇದೆ ಅಂತ. ನೋಡ್ಬೋದು ಇಲ್ಲಿ ಮಕ್ಕಳಿಗೂ ತುಂಬ ಫೆಸಿಲಿಟಿ ಮಾಡಿದ್ದಾರೆ. ಆ್ಯಂಡ್ ಇದೆಲ್ಲ ವರ್ಷಕ್ಕೆ ಒಂದು ಸಲ ಸಿಗುವಂಥದ್ದು. ಸೊ ಬಂದು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ ಅದಕ್ಕೆ. ಇನ್ನು ಹೊರಗಡೆ ಬಂದರೆ ನಮಗೆ ಚಿಕ್ಕ ಮಕ್ಕಳೆಲ್ಲ ಒಂದು ಬಲೂನ್ ಆಗಲಿ ಒಂದು ಟಾಯ್ ಆಗಲಿ ಇಟ್ಕೊಂಡು ತಗೊಳ್ಳಿ ತಗೊಳ್ಳಿ ಅಂತ ಹಿಂಸೆ ಮಾಡ್ತಿರ್ತಾರೆ. ನಿಜಕ್ಕೂ ಅವ್ರು ನೋಡಿದ್ರೆ ತುಂಬ ಹಿಂಸೆ ಅನಿಸುತ್ತೆ. ನೀವು ಒಳಗಡೆ ತಗೋತೀರಾ ಇಲ್ವೋ, ಬಟ್ ಆ ರೀತಿ ಮಕ್ಳುಗಳು ನಿಮ್ಮನ್ನ ಕೇಳ್ತಿದ್ದಾರೆ ಅಂದರೆ ತಗೊಂಡು ಅವ್ರಿಗೇನೋ ಒಂದು ಹೆಲ್ಪ್ ಮಾಡಿ. ಈ ದಸರಾ ನಮಗೆ ನೋಡೋಕ್ಕೆ ಖುಷಿ ಕೊಡ್ಬೋದು, ಆದರೆ ಇಂಥ ಮಕ್ಳುಗಳಿಗಾಗಲಿ ಎಷ್ಟೋ ಕುಟುಂಬಗಳಿಗಾಗಲಿ ಒಂದು ಅನ್ನ ಒದಗಿಸೋದಾಗಲಿ, ಹಾಗೆ ಅವ್ರ ಕಷ್ಟನ ನೀಗಿಸೋದಾಗಲಿ, ಈ ರೀತಿ ಒಂಥರ ಸಹಾಯ ಆಗಿ ಮಾಡೋ ಮಾರ್ಗ ಆಗಿದೆ ಅಂತ ಹೇಳ್ತೀನಿ. ಅವರು ಈ ಸೀಸನ್ ಅಂತ ಹೇಳಿದ್ರೆ ಅವರು ಇದನ್ನೇ ಅವಲಂಬಿತ ಆಗಿರ್ತಾರೆ. ಸೊ ನಾವು ಅಂಥವ್ರ ಹತ್ರ ತಗೊಂಡ್ರೆ ನಮಗೂ ಒಂಥರ ಅವ್ರಿಗೆ ನಾವೇನೋ ಒಂದು ಸಹಾಯ ಮಾಡಿದ್ವಿ ತಗೊಂಡು ಅನ್ನೋ ಒಂದು ಖುಷಿ ಇರುತ್ತೆ. ಸೊ ಆದ್ದರಿಂದ ನಾನೊಂದು ರಿಕ್ವೆಸ್ಟ್ ಅಂತನಾದರೂ ಅಂದ್ಕೊಳ್ಳಿ. ಸೊ ಆ ರೀತಿ ಆ ಮಕ್ಳ ಹತ್ರ ತಗೊಳ್ಳಿ, ಅವ್ರಿಗೇನೋ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಾವು ಅಲ್ಲಿಂದ ಇನ್ನು ಮನೆಗೆ ಹೊರಡ್ತಾ ಇದ್ದೀವಿ. ನೋಡಿ ಎಷ್ಟು ಟ್ರಾಫಿಕ್ ಇದೆ ಅಂತ ಮೈಸೂರು. ಇದು ಲೇಟ್ ನೈಟ್ ಆದರೂ ಇಷ್ಟೊಂದು ಟ್ರಾಫಿಕ್ ಇದೆ. ಸೊ ಈ ಟ್ರಾಫಿಕಿಂದ ನಾವು ಮನೆಗೆ ಹೋಗೋಷ್ಟರಲ್ಲಿ ಟ್ವೆಲ್ ಆಗ್ಬೋದು. ನಾನಿವಾಗ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಿದ್ದೀನಿ. Thank you everyone.